ಈ ಹಾಡಿನ ಅರ್ಥ ನಮ್ಮ ತಾಯಿ ನನಗೂ ಗೊತ್ತಿಲ್ಲ, ತುರ್ರ ಅಂತ ಗೊತ್ತದು. ಎಲ್ರಿಗೂ ನಮಸ್ಕಾರ. ಶರಣು ಶರಣು ಶರಣೋ ಶರಣು. ಆ, ಎಲ್ಲಿ ಶುರು ಮಾಡಬೇಕು, ಎಷ್ಟು ಜನ ಕೆಲಸ ಮಾಡಿದ್ದೀವಿ, ಏನ್ ಕತೆ ಹೇಳೋದು. ಎರಡ್ ಸಾವಿರದ ಆರು ಯೋಗ ಯೋಗ ಒಂದು ಈ ಯೋಗ, ಇನ್ನೊಂದು ನಮ್ಮ ಚಿತ್ರರಂಗಕ್ಕೆ ಒಂದು ಇನ್ನೊಂದು ಒಂಥರ ದೊಡ್ಡ ಯೋಗನ ಅಂತ ಹೇಳ್ಬೋದು. ಈ ಕೃಷ್ಣಪ್ಪನವರು ಇವರು ಸೇರ್ಕೊಂಡು ಮಾಡಿದ್ದ ಎರಡ್ ಸಾವಿರದ ಆರು. ಆ, ಒಂದ್ ರೀತಿ ನ್ಯೂಮರಾಲಜಿ ಪ್ರಕಾರ ಎರಡ್ ಸಾವಿರದ ಆರು, ಆರು ಪ್ಲಸ್ ಎರಡು ಎಂಟು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ಎಂಟೇ. ಅವ್ರ ಶಾಸ್ತ್ರ ನಾವು ನ್ಯೂಮರಾಲಜಿ ಮತ್ತೆ ಅದ್ಕೊಂಡ್ರೆ ಹದಿನೆಂಟು ವರ್ಷ ಆದ್ಮೇಲೆ ಮತ್ತೆ ಸೇರಿದ್ದಾರೆ. ಅವಾಗ ಚಿತ್ರರಂಗಕ್ಕೆ ಒಂದು ದಿಕ್ಕು ತೋರಿಸಿದ್ದು ಸಿನಿಮಾ ಮುಂಗಾರು ಮಳೆ. ಆ, ಅದಾದ್ಮೇಲೆ ಮತ್ತೆ ನಿಮ್ಮ ಇಮಿಡಿಯೇಟ್ ಡಿಸೆಂಬರ್ ಇಪ್ಪತ್ತ ಒಂಬತ್ತು ಮುಂಗಾರು ಮಳೆ. ಆ, ಅದಾದ್ಮೇಲೆ ಮತ್ತೆ ಇದೇ ತಂಡ ಕಂಟಿನ್ಯೂ ಆಗಿದ್ದು ದುನಿಯಾ. ಇದು ಒಂದು ಒಂದು ಜರ್ನಿ ಅಂತ ನಾವು ಇದನ್ನ ಇದ್ರದ್ದು ತಗೊಂಡ ತಗೊಂಡಾಗ ನನಗೆ ಇದು ಫಸ್ಟ್ ಕತೆ ಕೇಳಿದಾಗೆ ನನಗೆ ಭಯ ಆಯಿತು. ಇದ್ರದ್ದು ಇದ್ರದ್ದು ನಿಮ್ದು ಪೂರ್ತಿ ಟ್ರೈಬಲ್ ಹಿಂಗೆ ಮಾಡಿದೀವಿ ಅಂತ. ಈಗ ರೋಡು ರಸ್ತೆ ನೈಸ್ ರೋಡ್ ಅಂತೆ, ಆ ರೋಡ್ ಈ ರೋಡು ಎಂಥದ್ದು ಬಂಗ್ಳೂರು ಗಿಂಗ್ಳೂರು ಬರೀ ಉಳ್ಕೊಂಡು ಹೋಗಿದ್ದೆ, ಅದು ಕುಸಿತು ಇದು ಕುಸಿತು, ಹಂಗೋಯ್ತು ಹಿಂಗೋಯ್ತು, ಏನೇನೋ ಎಲ್ಲ ಸುಮಾರು ಜನಗಳು ನಾಪತ್ತೆ ಆದ್ರು, ಊರೇ ನಾಪತ್ತೆ ಹೋಯ್ತು. ಮಡಿಕೇರಿದ್ದು ಅದು ಇನ್ನೂ ಅವ್ನು ಹುಡುಕ್ತಾರೆ ಯಾರು ಸ್ವಾಮಿಗಳವ್ರು ಯಾರು ದೇವಸ್ಥಾನದವ್ರು ಯಾರು ಸಿಕ್ಕೇ ಇಲ್ಲ ಅಂತ. ಈ ಥರದ್ದು ಎಲ್ಲ ನೋಡಿ ಅದ್ರದ್ದೊಂದು ಒಂದು ರಿಯಲ್ ಎಲಿಮೆಂಟ್ನ ತಗೊಂಡು ಇದಕ್ಕೆ ಇದು ಹೇಳಿದ್ರು. ನನಗೆ ಫಸ್ಟ್ ಭಟ್ರೆ ಇದು ಹೆಂಗಿದು ಭಾಷೆ ಕನ್ವೆ ಆಗತ್ತೆ ಅಂದ್ರೆ ಕನ್ವೆ ಆಗ್ಬಾರ್ದಿದು, ಅರ್ಥ ಆದ್ರೆ ಸಾಕಿದು ಅಂತ ಅಂದ್ರು. ಆ ಒಂದು ಪ್ರಯತ್ನ ಮಾಡಿದೀವಿ ನಾವು. ಒಂದು ರೀತಿಯ ಸಾಹಸನೇ ಅಂತ ಅನ್ನಿಸ್ಬೇಕಿದು. ಯಾಕೆಂತಂದ್ರೆ ಹಂಗೆ ಅಷ್ಟು ಜರ್ನಿ ಮಾಡೋದು ನನಗೆ ಮೋಸ್ಟ್ಲಿ ಯಾರು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರು ಪವನ್, ನಮ್ಮ ವಿಜಯ್ ಅವ್ರ ಅಸೋಸಿಯೇಟು, ಮಿಕ್ಕದವ್ರು ಎಲ್ಲರಿಗೂ ನನ್ನ ಮಗಕ್ಕಿಂತ ಹೆಚ್ಚಾಗಿ ನನ್ನ ಕುಂಡಿನ ಜ್ಞಾಪಕ ಇದೆ. ತಳ್ಳಿ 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 ಅವ್ರು ನನಗೆ ಬರೀ ಬೆಟ್ಟಗಳೇ, ಬರೀ ಜಲಪಾತ. ನಾನು ಭಟ್ರೆ ಗುನಿ ಸಿಕ್ಕೊಂಡಿದ್ದೀರ ಇವಾಗ ಯಾಕೆ ಹಿಂಗ ಹಿಂಗಂತ ಬರೀ ಅವೇ. ಆ ಶನಿವಾರ ಸಂತೆ ಮೇಲ್ಗಡೆ ಅದೆಂಥದ್ದು ಗೋಪುರ, ಎಂಥ ಗೋಪುರನಪ್ಪ ಅದು, ಅಯ್ಯೋಯ್ಯೋ ರಾಮ್ನೆ. ಸೊ ಅಂತ ಈ ಸಿ ಈ ಜೀಪು ಗೀಪು ಎಲ್ಲ ಹಿಂಗೆ ಬಂದಿದ್ದಾವೆ, ಈ ಜೀಪುಗಳೆಲ್ಲ ಅಲ್ಲೋಗಿ ನಿಂತ್ಕೊಳ್ಳವು. ಇವರು ಯಾವ್ದನ್ನ ಹಿಡ್ಕೊಂಡು ನಿಂತ್ಕೊಳ್ಳಿ ಅಂತ ಭಟ್ರು ನನಗೆ ಯಾವ್ದು ಹಿಡ್ಕೊಂಡು ನಿಂತ್ಕೋತಿರಲ್ಲ ನಿಮಗೆ. ನಿಜವಾಗ್ಲೂ ನನಗೆ ಮುಂಗಾರು ಮಳೆ ಹೆಂಗ್ ಮಾಡಿದ್ರು ಅಂತ ಅನ್ಸ್ಬಿಡ್ತು. ಆ ಥರದ್ದು ಇದೆಲ್ಲದಕ್ಕಿಂತ ಇನ್ನೂ ಒಂದು ಲೊಕೇಶನ್ ಅಂತಂದ್ರೆ ಅದು ಅದು ಬಾಂಬೆ ಕರ್ಕೊಂಡು ಹೋಗಿದ್ದು, ಅದು ಎಂಥದ್ದು ಅದು ಕೃಷ್ಣಪ್ಪ ಅವರು ಸೆಟ್ ಹಾಕಿದ್ದು ಅಂದ್ಕೊಂಡ್ರು ಅದನ್ನ ಕೋಟೆನ
ಮುರುಡು ಜಂಜೀರ.
ಮರುಡ್ ಅದು ಏ ಬಿಡ್ಬೇಡ್ರಿ ಕಣ್ರಿ, ಹೋಗ್ರಿ ಇಟ್ಕೊಳ್ರಿ ಅಂತ.
ನೋಡಿದ ತಕ್ಷಣ ಸರ್ ನಿಜವಾಗ್ಲೂ ಅದು ಅದು ಕೋಟೆ, ಅದು ಅದು ಶಿವಾಜಿನೂ ಗೆದ್ದಿಲ್ಲ ಅಂತ ಹೇಳ್ತಾರೆ, ಅಲ್ಲಿ ಏನೋ ಹೇಳ್ತಾರೆ ಅವರು. ಅದು ಬೆಳಿಗ್ಗೆ ಒಂದು ಮುಕ್ಕ ಮುಕ್ಕಲ್ಲಿ ನೀರು ಬಂದಿರ್ತದೆ, ಸಾಯಂಕಾಲ ಎರಡೂವರೆ ಆದ ತಕ್ಷಣ ನೀರೆಲ್ಲ ವಾಪಸ್ ಹೋಗಿರ್ತದೆ. ಆ ಮೊದಲನೇ ದಿನ ಹೋದ್ವಿ ನಾವು, ಹೋದ್ರೆ ನಮ್ಗೆ ಇದು ಒಳಿಗೆ ಹೆಂಗ್ ಹೋಗೋದು ಅಂತ ನಮ್ಗೆ ಪ್ರಶ್ನೆ, ಒಳಗೆ ಹೋಗಕ್ಕಾಗುತ್ತಾ ಇಲ್ವಾ ಅಂತ. ಅಂದ್ರೆ ಇವರು ರೈತಾಪಿ ಅಂತ ಒಬ್ರು ಅವರೇ, ಆದ್ರೆ ಮುಂದೆ ಹಿಂಗೆ ಹಿಂಗೆ ಆಗ್ತಿದೀವಿ, ಹಿಂಗೆ ಈ ಮನ್ಸ ತಳ್ಬಿಡ್ತೀನಿ ರೀ ಕೋಟೆ ಅಂದ್ಬಿಟ್ರು, ಹಿಂಗ್ ತಳ್ಳಕ್ ಹೋಗಿ ಹಿಂಗ್ ಮಗ್ ಮಗ್ ಮಗಸ್ಕೊಂಡ್ಬಿಡೋದ, ಹಿಂಗೆ ತಿರುಗಿ ಎಳ್ಕ ಯಾಕಪ್ಪ ಸುಮ್ಮನೆ ಕುತ್ಕೊಂತಾರೆ, ಎಷ್ಟೊತ್ತು ಕಾಯೋದು ಅಂತ. ಈ ಥರದ್ದಾಗಿ ಏನೇನೋ ಒಂಥರದ್ದು ಒಂದು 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 ಬೇರೆ ಥರದ್ದು ಒಂದು ಒಂದು ಪ್ರಯತ್ನ ಮಾಡಿದ್ರು. ಅದು ಕಥೆನೂ ಅದೇ ರೀತಿ ಅಂದ್ರೆ ಅಂದರೆ ನಿಮಗೆ ಪ್ರತಿ ರಾಮಾಯಣ ಮಹಾಭಾರತ ನಾವು ತಗೊಂಡ್ರೆ ಕೊನೆಗೂ ಹುಟ್ಟೋದು ಎಲ್ಲ ಹೆಣ್ಣು ಗಂಡು ಭೂಮಿ ಅಧಿಕಾರ ಅದು ಎಲ್ಲ ಸಿಗ್ತದೆ. ಕೊನೆಗೂ ನಾವು ಹೆಂಗೆ ಹೇಳಿದ್ವಿ ಅನ್ನೋದೇ ಮುಖ್ಯ ಆಗುತ್ತಲ್ಲ. ಆ ಒಂದು ಪ್ರಶ್ನೆನೂ manada kadalu, ಅದಕ್ಕೆ ಕಡಲು ಅಂತ. ಅದು ಸುಂದರವೂ ಹೌದು, ರೌದ್ರತೆನೂ ಹೌದು, ಅದಕ್ಕೊಂದು ಪ್ರಾಯ ಇದೆ, ಅದಕ್ಕೊಂದು ವಯಸ್ಸಾಗಿದೆ, ಅದಕ್ಕೆ ಹೌದು ಸಂಜೆ ಆಗುತ್ತೆ, ಬೆಳಗಾಗುತ್ತೆ, ಮತ್ತು ಮತ್ತು ಹೊಸತನದ ಕೊಡ್ತಾ ಇರ್ತದೆ. ಇಷ್ಟೆಲ್ಲ ಅರ್ಥಗಳು ಸಿಗ್ತಾ ಹೋಗ್ತವೆ. ಈ ಆ ಥರದವೆಲ್ಲನೂ ತುಂಬ ಕಾಣುತ್ತೆ ಇದರಲ್ಲಿ. ಇದರಲ್ಲಿ ನೀವು ನೋಡ್ದಂಗೆ ಸಂತೋಷು ಮತ್ತು ರಾಶಿಕಾ, anjali Amish ಸುಮುಖ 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 ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ನಾನು ಸಿರಿಸಂಪಿಗೆ ಅಂತ ಒಂದು ನಾಟಕ ಮಾಡಿದೆ, ಸಿರಿಸಂಪಿಗೆ ಅಂತ. ಅದು ಭೂಪಾಲಲ್ಲಿ ಶೋ ಇತ್ತು. ಆ ಶೋ ಮಾಡೋಕ್ಕೆ ನಾನು ರಂಗಾಯಣಕ್ಕೆ ಇಂಟರ್ವ್ಯೂ ಮಾಡಿದ್ದೆ, ಜಯತೀರ್ಥ ಜೋಶಿ ಅಂತ ಡೈರೆಕ್ಟರ್ ಹೋಗಿದ್ದೆ. ಆಗ ಅವರ ಅಪ್ಪ ಮತ್ತೆ ಅಮ್ಮ ಇಬ್ಬರು ಆಕ್ಟ್ ಮಾಡಿದ್ರು ಅದರಲ್ಲಿ, ನಂದಿತಾ ಮತ್ತೆ ಶಶಿ. ಲವ್ ಮಾಡ್ತಿದ್ರು ಅವರು, ಒಬ್ಬರೊಬ್ಬರು ಕಾಳ ಕೊಟ್ಟಿದ್ರು ಸಿರಿಸಂಪಿಗೆ ನನ್ನ ನಾಟಕಕ್ಕೆ ಹೋದಾಗ. ಆಮೇಲೆ sunukha ಬಂದಾಗ ಅಯ್ಯೋ ಹೌದಲ್ಲ ಅಂತ ಅನ್ಸ್ಬಿಡ್ತು, ಏನು ಮನೆ ಕಾಲ ಹಿಂಗೆ ಹೋಗ್ಬಿಡ್ತಲ್ಲ ಅಂತ. ಅವನು ನಿಜವಾಗ್ಲೂ sunukha ಯಾಕೆ Kannada ಚಿತ್ರಂಗೆ ಚಿತ್ರರಂಗಕ್ಕೆ ಒಂದು ಹೊಸ ಥರದ್ದು, ಇದಕ್ಕೆ ಮುಂಚೆ ಒಂದು ಒಂದು ನಾಟಕ ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದಾನೆ ಮಾಡಿದ್ದಾನೆ ಅದು ಈಗ ಒಂದು ತಯಾರಿಗೆ ಆಗಿ ಬಂದಿದ್ದು, ತಗೊಂಡಿದ್ದು ನಾಟಕ ತಯಾರಿ ತಗೊಂಡು ಅದನ್ನು ಮತ್ತೆ ನಾನು ಇಲ್ಲ ನನ್ನ ನಟನಾಗಿ ಬರಬೇಕು ಅಂಥೇಳಿ ಇಂಥ ಒಂದು ವೇದಿಕೆಗೆ ಮತ್ತು ಯೋಗರಾಜ್ ಭಟ್ರು ಮತ್ತು ಕೃಷ್ಣಪ್ಪನವ್ರದ್ದು ಸಿಕ್ಕಿದ್ದು ಅದು ಒಂದು ರೀತಿ ಸಾರ್ಥಕತೆ ಆಯಿತು. ಅವನನ್ನೆಲ್ಲ ನೋಡಿದಾಗ ನಮಗೆ ಅಯ್ಯೋ ಅನ್ಸೋದು, ಅವನೊಬ್ಬನೇ ಇಲ್ಲ, ಇವರಿಬ್ಬರು ನೋಡಿದಾಗೂ ಅಯ್ಯೋ ಅನ್ಸೋದು.
ನಾಚಿಕೆ ಅಂಜನಿ ಅಂಜಲಿ. ಅದು ನಿಜವಾಗ್ಲೂ sunukha ಭಾಳ ಖುಷಿಯಾಗುತ್ತೆ. ಯಾಕಂದರೆ ನಿನ್ನ ಎಲ್ಲ ನಿನ್ನ ಅಂದರೆ ಈಗ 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 ನಟ ಅಂದ ಕೂಡಲೇ ಈಗ ಫುಲ್ ಎಲ್ಲಿ ಕಾಣಿಸ್ಕೊತಾರೆ ಅಂದರೆ ಜಿಮ್ಗೆ ಹೋಗ್ಬಿಡ್ತಾರೆ. ಅಲ್ಲಿ ಹೋಗಿ ವಯಾಗ್ರ ಹುಟ್ಟಿದವ್ರ್ತಾರೆ, ಎಲ್ಲ ಎಲ್ಲ ಕಡೆ ಉಬ್ಬಿಸ್ಕೊಂಡು ಬಂದಿರ್ತಾರೆ. ಅಯ್ಯೋ, ಅದಕ್ಕೆ ಭಾಷೆ ಬೇಕು, ಅದಕ್ಕೊಂದು ಭಾವ ಬೇಕು, ಅದಕ್ಕೊಂದು ಏನೋ ಕಲ್ತ್ಕೋಬೇಕು, ಮತ್ತೇನೋ ಮಾಡಬೇಕು. ಈ ಥರದ್ದು ದೇಹಣೆ ಯಾವ ಈ ಥರದ್ದು ಅವು ಸಿನಿಮಾಗೆ ಬೇಕಾಗಿದ್ದ ಮುಖ್ಯವಾದ ಅಭಿನಯ ಅನ್ನೋದನ್ನು ಮರ್ತೇ ಬಿಟ್ಟಿದ್ದಾರೆ. ಎಲ್ಲರೂ ಹಿಂಗೆ ಬರ್ತಾರೆ, ಡಬ ಡಬ ಹಿಂಗೆ ಬರ್ತಾರೆ. ಏನು ನಮ್ಗೆ ಅರ್ಥನೇ ಆಗ್ತಿಲ್ಲ. ಇವನು ಆ ಥರದ್ದು ಯಾವ ರೋಗ ಇಲ್ಲ, ಯಾವ ರೋಗನೂ ಇಲ್ಲ. ಕ್ಲೀನಾಗಿ ಒಂದಷ್ಟು ಓದ್ಕೊಂಡಿದ್ದಾನೆ, ಒಂದಷ್ಟು ಕೆಲಸ ಮಾಡಿದ್ದಾನೆ ನಾಟಕದಲ್ಲಿ. ಅದೆಲ್ಲ ನಿಜವಾಗ್ಲೂ Kannada ಚಿತ್ರರಂಗಕ್ಕೆ ನಿಜವಾಗ್ಲೂ ಕೃಷ್ಣಪ್ಪನವ್ರು ಅವಾಗ ಎರಡು ಸಾವಿರದ ಆರರಲ್ಲಿ ಸ್ಟಿಲ್ ಗಣಪ ಇನ್ನೂ ಸೆಂಚುರಿಗಳು ಸಿಲ್ವರ್ ಜುಬ್ಲಿಗಳು ಹೊಡಿತಾನೆ ಇದ್ದಾರೆ. ನೀನು ಅದೇ ಥರ ಇವ್ರಂಥ ಕೈ ಇವ್ರು ಹಣೆ ಬರ ಬರೆದು ಸರಿ ಸಾಮಾನ್ಯಕ್ಕೆ ಬರೋದು ಐವತ್ತು ವರ್ಷಕ್ಕೆ ಬರೀತಾರೆ ಇವರಿಬ್ರು ಬರೆದ್ರೆ. ಮಳೆ ಗಾಳಿ ಬಿಸಿಲು ಎಲ್ಲನೂ ಅಮ್ಮ ನಿಮಗೂ ಬರೀತಾರಮ್ಮ, ನಿಮಗೂ ಬರ್ದವ್ರೆ, ನೀವು ಬೇಜಾರು ಮಾಡ್ಕೋಬೇಡಿ, ಆ ಥರದ್ದಾಗುತ್ತೆ. ನಿಜವಾಗ್ಲೂ ಒಂದು ರೀತಿಯಲ್ಲಿ ಒಂದು ಹೊಸಬರಿಗೆ, ಯಾಕಂದರೆ ಭಟ್ರು ನಿಮಗೆ ಸಾಕಷ್ಟು ನನಗೂ ನಂದು ಯಾವ ಥರ ರಂಗ ಎಸ್ ಎಲ್ ಸಿ ಮಾಡ್ಬೇಕಾದ್ರೆ ಒಂದು ಭಯ ಬಿದ್ದಿದ್ವಿ. ಅದಕ್ಕೆ ಫಸ್ಟ್ ಅವ್ರು ಹೇಳಿದ ಇದಕ್ಕೆ ಕಾಮ ಫುಲ್ ಸ್ಟಾಪು ಒತ್ತು ದೀರ್ಘ ಯಾವ ಬೇಡ, ಅರ್ಥ ಆಗೋದು ಬೇಡ, ಹಂಗೆ ಮಾಡಿ ಅಂತ. ಭಟ್ರೆ ಏನು ಭಟ್ರೆ ಅಂತ ಏನೇ ಈಗ ನೀವು ಕಲಾಸ್ ಪಳ್ಯದಕ್ಕೆ ನಮ್ಮ ಗಾಂಧಿನಗರದಲ್ಲಿ ಸುಮಾರು ಪ್ರೊಡ್ಯೂಸರ್ ಎಲ್ಲ ವ್ಯಾಪಾರದಲ್ಲಿ ಇರ್ತಾರೆ, ಒಬ್ಬರು ಮಾತು ಒಬ್ರಿಗೆ ಅರ್ಥ ಆಗಲ್ಲ ರೀ, ಅದು ಮಾಡಿ ಅಂತಂದ್ರು. ಅದಕ್ಕೆ ಅಯ್ಯೋ ಭಟ್ರೆ ಅಂತ ಅವಾಗೊಂದು ಪ್ರಯತ್ನ ಮಾಡಿದ್ವಿ. ಮತ್ತೆ ಗಾಳಿಪಟದಲ್ಲಿ ಒಂದು ಸುಂದರವಾದ ಮುದ್ದೆ ಅದು, ಆದರೆ ಅದಕ್ಕೊಂದೇನೋ ಒಂದು ಎನರ್ಜಿ ಇರುತ್ತೆ ಆ ಥರದ್ದೇನು. ಹಿಂಗೆ ನಂಗೆ ಬೇರೆ ಬೇರೆ ಥರ ಬೇರೆ ಬೇರೆ ಏನು ಇದು ನನಗೆ ಅದೇ ಥರದಲ್ಲಿ ನಿಜವಾಗ್ಲೂ ಭಯ ಇದೆ, ಒಂದು ಪ್ರೀತಿನೂ ಇದೆ ಅವ್ರ ಬಗ್ಗೆ, ಕೃಷ್ಣಪ್ಪಣ್ಣನ ಬಗ್ಗೆನೂ ಅಷ್ಟೇ. ಮತ್ತೆ ಹೇಳಿದೆ ನಿಮ್ಗೆ ಹೊಸಬರೇ ಕಣಪ್ಪ ಆಗ್ಬಾರ್ದು, ಹೊಸಬರನ್ನೇ ಹಾಕೊಂಡು ಮಾಡು ಅಂದ್ರಂತೆ. ಎಲ್ಲರೂ ಹೊಸಬರಾಗೆ ಬಂದಿರ್ತೀವಿ ನಿಜವಾಗ್ಲೂ. ಹಾಗಾಗಿ ಈ manada kadalu ಇದೆಯಲ್ಲ, ನಿಜವಾಗ್ಲೂ ಬಹಳ ಒಳ್ಳೆ ಟೈಟ್ಲು. ಅಂದ್ರೆ ಅಂದರೆ ಯಾಕೆಂದ್ರೆ ಯಾಕಿದು ಒಳ್ಳೆ ಟೈಟ್ಲು ಅಂತ ಹೇಳ್ತೀನಿ ಅಂತಂದರೆ, ಆಗಲೇ ಒಂದು ನೆನಪುಗಳನ್ನು, ಒಂದು ಇತಿಹಾಸವನ್ನು ಕೊಟ್ಟಿದೆ ಈ ಸಂಸ್ಥೆ, ಹಾಗಾಗಿ ಇದು ಒಳ್ಳೆ ನೆನಪಾಗುತ್ತೆ. ಇನ್ನು ನಮ್ಮ ಸಂತೋಷ್ ರೈ ಪತಾಜಿಯವರು ಇವತ್ತು ಏನು ಮಾತಾಡ್ತಾರೆ, ಆಮೇಲೆ ಭಟ್ರೆ ಮಾಡ್ಬೋದಾ? ಹಾಂ, ಅಲ್ಲ ಕೋಟೆ ಹಾಂ ಆಗುತ್ತೆ, ತೊಂದರೆ ಇಲ್ಲ, ಹೋಗ್ಬೋದು, ತೊಂದರೆ ಇಲ್ಲ. ಹೇಗೆ ನೋಡುವ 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 ನೋಡುವ. ಈ ದೇವನ ಇದೆ ಪಿಚ್ಚೆ ನೋಡಿ, ಇಷ್ಟೆಲ್ಲ ಮಾಡಿದ್ದಾರೆ. ಆ ಕೋಟೆಯನ್ನು ಫಸ್ಟ್ ಓಕೆ ಮಾಡಿದ್ದೆ ಅವರು. ನಾ ಫಸ್ಟ್ ಹ್ಞೂ ಅದರಲ್ಲಿ ನಮ್ಗೆ ಭಯ, ಹಾವು ಚೇಳು ಮುಂಗ್ಸಿ ಎಲ್ಲ ಇರ್ತಾವಂತೆ ಅದರಲ್ಲಿ. ನಾವು ಭಟ್ರನ್ನ ಹಂಗೆ ಮಾಡಿದೆ, ಏ ಇದೇನು ಏನೇನು ಮಾಡೋದು ಏರಿ ಅಂತ. ಈ ಇತಾಪಿ ಬೇರೆ ಇದು ಎಲ್ಲ ಹಿಡಿಸ್ತಿದ್ದಾರೆ ಅಂತ. ಅಪ್ಪ ಎಷ್ಟು ಹಿಡಿಸ್ತೀಯಪ್ಪ ನೀನು, ಎಷ್ಟು ಹಿಡಿಸ್ತೀಯ ಅಂದರೆ ಎಲ್ಲ ಯಾರನ್ನ ಹಿಡ್ದಿದ್ದೇನೆ ಹಿಡಿ ಅಂತ. ನಮ್ಮ ಗಂಗಣ್ಣ ಬೇರೆ, ಗುಳಿ ಗಂಗಣ್ಣ ಇಲ್ಲ ಅವರು ಎಲ್ಲ ಇಳಿಸ್ಬಿಟ್ಟಿದ್ದೀನಿ ಅಂತಂದರು. ಸದ್ಯ ಯಾರಿಗೂ ಏನೂ ಆಗಲಿಲ್ಲ. ನಿಜವಾಗ್ಲು ಆ ಕೋಟೆ ನೀವು ಅದು ನಿಜವಾದ ಕೃಷ್ಣಪ್ಪರು ಸೆಟ್ ಹಾಕ್ಸಿರೋದಲ್ಲ, ಅದು ಕೋಟೆ, ಹಿಡ್ಕೊಂಡ್ರಿ ಅದನ್ನ ಅಂತಂದರು. ಅದನ್ನು ಹಿಡಿದ್ರು ಅವರು. ಆ ಶನಿವಾರ ಸಂತೆ ಅಂತಂದ್ರೆ ಸಾಧ್ಯನೇ ಇಲ್ಲ ಸರ್ ನೀವು ಅದನ್ನು. ಆ ಗಾಳಿ ಇನ್ನೂರು ಮುನ್ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಬರೋದು ಗಾಳಿ ಜೀಪಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ. ನಮಗೆ ಭಯ, ಯಾರು ಹೋಗ್ಬಿಡ್ತಾರೆ ಇವ್ರು ಹೀರೋಯಿನ್ಗಳು ಅಂತ. ಒಂದ್ಸರಿ ವಾಪಸ್ ಕರ್ಕೊಂಬಂದ್ರು ಭಟ್ರು. ಅದು ಹಿಂಗಿದೆ, ಹಿಂಗೆ ನೂರೈವತ್ತು ಅಡಿ ಎತ್ತರದಲ್ಲಿದೆ. ಒಂದು ಇಪ್ ಎಲ್ಲ ಹಿಂಗೆ ಸುಮಾರು ಒಂದು ನೂರು ಜನ ಇದ್ದೀವಿ. ಹೋದ್ವಿ, ಹೋಗಲ್ಲಿ ಸ್ವಲ್ಪ ನಿಂತ್ಕೊಂಡ ತಕ್ಷಣ ಭಟ್ರು, ಏ ಬೇಡ ಬೇಡ ಎಲ್ಲ ಕೆಳಗೆ ಬನ್ರಿ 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 ಅಂತಂದ್ರು. ನಾನು ಯಾಕೆ ಭಟ್ರಿ ಅಂತಂದೆ. ಯಾವನ ಹೋಗ್ಬಿಟ್ರೆ ಗೊತ್ತಾಗಲ್ಲ, ಸಾಯಂಕಾಲ ಗೊತ್ತಾಗುತ್ತೆ, ಗೊತ್ತಾಗಲ್ಲ, ಬೇಡ ಬನ್ನಿ ಅಂತ ಎಲ್ಲ ವಾಪಸ್ ಬಂದ್ವಿ. ಆ ಥರದೊಂದು ಶ್ರಮ ತಗೊಂಡು ಮಾಡಿದ್ದಾರೆ. ಇದು ಅದು ಅದಕ್ಕೊಂದು ತುಂಬ ಒಂದು ಚಂದವಾದ ಒಂದು ರೂಪ ಕೊಟ್ಟಿದ್ದಾರೆ. ನಾವು ಯಾಕಂದರೆ ನಾನು ಸಾಕಷ್ಟು ಸಿನಿಮಾಗಳು ಅವ್ರ ಜೊತೆ ಮಾಡಿದ್ದೀನಿ, ಒಂದು ಹೊಸ ಹೊಸ ದೃಶ್ಯ ಅಂತ ಅನಿಸುತ್ತೆ, ಹೊಸ ಹೊಸ ಮಾತುಗಳು. ಅವರಿಬ್ಬರದು ಅಷ್ಟೇ, ಯಾವ್ದು ಅಂಜಲಿ ಮತ್ತು ರಾಧಿಕಾ, ರಾಶಿಕಾ ಬೈದಾಕ್ಬಿಟ್ಟವ್ರು. ಅವ್ರು ಯಾರ್ಯಾರಿಗೆ ಯಾರಿಗೆ ಬೈದವ್ರು, ಕಿರಿಸ್ಕೊಂಡು ನಮಗೆ ಬೈದ್ರು, ಅವ್ರಿಗೆ ಬೈದಾಕ್ಬಿಟ್ಟವ್ರೆ. ಆ ಕೋಟೆಯಲ್ಲಿ ಮಾಡ್ಬೇಕಾದ್ರೆ ರತ್ನಣ್ಣ ತುಂಬ ಚೆನ್ನಾಗಿ ಹೇಳಿದ್ರು ನನಗೆ. ಅವರು ಏನೋ ಆಗಿರ್ತಾರೆ, ಒಂದು ಹಾಡು ಏನು ಏನು ಇಲ್ಲ ಏನೋ ಒಂದು ಆರ್ತನಾದ ಏನೋ ಒಂದು ತೆಗೀರಿ ಧ್ವನಿ ಅಂತಂದ್ರು. ಈ ಸರಿ ಅಂದ್ಬಿಟ್ಟು ಅದನ್ನು ಅಂತ ಏನೋ ತೆಗೆದೆ ತೆಗೆದ್ರೆ ಹಂಗೆ ಮಲಗಿ ಸತ್ತೋಗಿರ್ತಾರೆ. ಹಿಂಗೆ ನೋಡ್ಬಿಟ್ಟು, ಸೊಳ್ಳೆ ಮನೆ ಚೆನ್ನಾಗಿ ಆಡ್ತೀಯ ಕಣ ನೀನು ಅಂತಂದ್ರು. ನನಗೆ ಪ್ರೀತಿಯಿಂದ ಯಾವಾಗಲೂ ಅವರು ಹಿಂಗೆ ಚೆನ್ನಾಗೈತೆ ಕಣ ಸೊಳ್ಳೆ ಮಗನೇ ನೀನು ಅಂತಂದ್ರು. ಅದು ಮಲ್ಕೊಂಡು ಹಂಗೆ ಹೇಳಿದ್ರು, ಸೊಳ್ಳೆ ಮನೆ ಚೆನ್ನಾಗಿ ಆಡ್ತೀಯ ಕಣ ನೀನು. Thank you, thank you ಭಟ್ರಿಗೆ ಮತ್ತು ಕೃಷ್ಣಪ್ಪನವ್ರಿಗೆ. ನಾವು ಎಷ್ಟು thanks ಹೇಳೋದು ಸಾಲದು. ಯಾಕಂದರೆ Kannada ಚಿತ್ರ ಚಿತ್ರರಂಗಕ್ಕೆ ಆಮೇಲಿಂದ ಅವರು ಕಂಡೀಷನ್ ಮಾಡಿ ಹೇಳಿದ್ರೆ, ಏ ಪ್ಯಾನ್ ಇಂಡಿಯಾ ಎಲ್ಲ ಮಾಡಬೇಡಪ್ಪ, ಪಕ್ಕ ಕರ್ನಾಟಕದವ್ರಿಗೆ ಮಾಡು, ಆ ಸವಾಸ ಎಲ್ಲ ಬೇಡ ಅಂತ ಹೇಳೋರೆ. ನಿಜವಾಗ್ಲೂ ಇದು ಪ್ಯೂರ್ಲಿ ಇದು ಕರ್ನಾಟಕ ಇಂಡಿಯಾ ಸಿನಿಮಾನೇ. ಅದೊಂದು ಖುಷಿ ನಮಗೆ. ಎಲ್ಲರೂ ಹೋಗ್ಬಿಟ್ರೆ ಇಲ್ಲಿ ಮನೆ ನೋಡ್ಕೊಳ್ಳೋದು ಯಾರು ಕರ್ನಾಟಕದ ಎಲ್ಲ ಪ್ಯಾನು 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 ಅಂತ ಹೋಗ್ಬಿಟ್ರೆ. ಅದಕ್ಕೆ ನಿಜವಾಗ್ಲೂ ಈ ಮನೆ ನೋಡ್ಕೊಳ್ಳೋಂಥ ಸಿನಿಮಾನೇ ಮಾಡಿದ್ದಾರೆ. ನಾವೆಷ್ಟು thanks ಹೇಳೋದು ಸಾಲದು. ನಿಮ್ಮೆಲ್ಲರ ಸಪೋರ್ಟು, ಸಹಾನುಭೂತಿ ಇದಕ್ಕೆ ಸಿಗಲಿ. ಮತ್ತು ನಮ್ಮನ್ನು ಸೇಫಾಗಿ ಮಾಡ್ಕೊಂಡಿದ್ದಕ್ಕೆ ಗಂಗಣ್ಣವ್ರಿಗೆ, ಇತಾಪಿಗೆ ಮತ್ತು ಎಲ್ಲ ನಮ್ಮ ಯೋಗರಾಜ್ ಭಟ್ ತಂಡಕ್ಕೆ, ಕೃಷ್ಣಪ್ಪನ ತಂಡಕ್ಕೆ thank you, thank you. ಶರಣು ಶರಣು ಶರಣೋ ಶರಣು. ನಿಮ್ಮ ಹೆಸರು ನಿಮ್ಮ ಸಪೋರ್ಟ್ ಸಿಗಲಿ. Thank you, thank you sir.
Thank you Ranganna. ಮುಕ್ಕಾಲು ವಿಷಯ ಹೇಳ್ಬಿಟ್ರು. ಅದಕ್ಕೆ ದೊಡ್ಡವರಿಗೆ ಮೊದಲು ಬ್ಯಾಟಿಂಗ್ ಇಳಿಸ್ಬೇಕು ಅನ್ನೋದು.